ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಗೆ ದಿಢೀರ್ ಭೇಟಿ ನೀಡಿದ ಲೋಕಾಯುಕ್ತ. ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಗೆ ಲೋಕಾಯುಕ್ತ ಅಧಿಕಾರಿ ರವಿ ಪುರುಷೋತ್ತಮ್ ಹಾಗೂ ತಂಡದವರು ದಿಢೀರ್ ಭೇಟಿ ನೀಡಿ ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ದಾಖಲಾತಿಗಳನ್ನು ಪರಿಶೀಲಿಸಿದರು. ಗ್ರಾಮ ಪಂಚಾಯಿತಿ ಕಟ್ಟಡ ಪರಿವೀಕ್ಷಿಸಿದರು. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಬಳಿ ಪಂಚಾಯಿತಿಗೆ ಸಂಬಂಧಿಸಿದ ಮಾಹಿತಿಯನ್ನ ಕೇಳಿ ಪಡೆದುಕೊಂಡರು. ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯನ್ನ ನೋಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಹನುಮಂತಪ್ಪ ತಿಪ್ಪಣ್ಣ ತಳವಾರ್ ಹಾಗೂ ಕಾರ್ಯದರ್ಶಿ ಬಸವರಾಜ್ ಸುಗ್ನಳ್ಳಿ ಅವರನ್ನ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಎಸ್ಎಸ್ ತೇಲಿ, ಪ್ರಕಾಶ್ ಗುಬ್ಬಿ, ವಿರೂಪಾಕ್ಷಿ, ಅರುಷ್ನಾಥ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ವಿಶಾಲಾಕ್ಷಿ ಪಾಟೀಲ್, ಮಹೇಂದ್ರ ವಜ್ರದ್, ಪವನ್ ಕುಮಾರ್, ಭಿಕ್ಷಾವತಿ ಮಠ್ ಹಾಗೂ ಉಳಿದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವೀರೇಶ್ ಗುಗ್ರಿ, NKS TV4, Gadag.
ಇದೇನಮ್ಮ ಇದು?
ಅದು ನಾನು ಡೈರಿಯಾಗ ಅಲ್ಲೇ ಬಿಟ್ಟು ಬಂದೆ ಮನ್ಯಾಗ ಇದ್ರಾಗ.
ಸಮುದಾಯ ಕಾಮಗಾರಿ.
ನಾನು ಡೈರಿ ಬರ್ದಿದ್ದೀನಿ ಶಾನ್ಯ ಮತ್ತೊಂದ್ರ ಬರ್ದೀನಿ ಹಾಕ್ತೀನಿ ತಡಿ.
ವೈಯಕ್ತಿಕ ಏನಮ್ಮ ಇದು? ಇದು ದನದ ಕೊಟ್ಟಿದ್ಯಾ?
ಹ್ಞೂ ಸರ್.
ಏನೇನು ಫಾರ್ಮ್ ನಂಬರ್ 6 ಎಲ್ಲ ಇದಾವ ಅದ್ರಾಗ?
ತೋರಿಸ್ ಅವು ಯಾವ 24 ಇನ್ನೂ ಬಿಲ್ ಇಲ್ಲ ಸರ್.
ಅದು
ಬಿಲ್
ಅದು
ಕಾಮಗಾರಿ ಬಗ್ಗೆ ठराव
ಆಮೇಲೆ
ಹ್ಞೂ ಸರ್.
ಆಗ್ತಿರಲ್ಲ, ಅದು ಫಸ್ಟ್ ಗ್ರಾಮ ಸಭೆದ ಫೋಟೋ
ठराव ಏನಿದೆ?
ಹ್ಞೂ.
ಎಲ್ಲದ?
ಗ್ರಾಮ ಸಭಾದ ಫೋಟೋ ಇದ್ರಾಗ ಹಚ್ಚಿರಂಗಿಲ್ಲ ಮೇಡಮ್. ಗ್ರಾಮ ಸಭಾದ್ದು ನಮ್ಮ ಕಡೆ ಬೇರೆ ಮಾಡ್ಕೊಡ್ತೀವಿ,
ಗ್ರಾಮ ಸಭೆ ಮಾಡಿದ್ದಿರ್ತದಮ್ಮ.
ಒಂದು ಕಾಮಗಾರಿಗೆ ಸಂಬಂಧಪಟ್ಟಂಗ ಪ್ರೊಸೀಡಿಂಗ್ ಮಾಡಿರ್ತಿರಲ್ಲ.
ಪ್ರೊಸೀಡಿಂಗ್ಸ್ ಮಾಡ್ಕೊಂಡಿರ್ತೀವಿ. ಹಾಂ, ಮಾಡಿರ್ತೀವಿ. ಕ್ರಿಯೇಷನ್ ಇರುತ್ತೆ ಮೇಡಮ್.
ಅದೇ ठराव ಅದ ಕ್ರಿಯಾಜನಿಲಿ ತೋರ್ಸಮ್ಮ.
ಕ್ರಿಯೇಟ್ ಇನ್ನೂ ಅದನ್ನ ಇನ್ನೂ ಬಿಲ್ ಆಗಿಲ್ಲ ಮೇಡಮ್.
ಇನ್ನೂ ಬಿಲ್ ಆಗಿಲ್ರಿ.
ಬಿಲ್ ಆದ್ಮೇಲೆ ಆ ಬಿಲ್ GST ತಗೊಂಡು GST cut ಮಾಡಿಸ್ತೀವಿ.
ಇನ್ನೂ ಬಿಲ್ ಆಗಿಲ್ಲ. NMR payment ಅಷ್ಟೇ ಆಗಿದೆ. ಹಾಂ, ತಗೊಂಡು ಮಾಡಿ. ಹ್ಞೂ.
ಅದರ ಸರ್
ಹೌದು ಹೌದು.
ಇನ್ನು ಅದೊಂದು.